ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ತುಂಬ ಹಿಂದೆ ಶಿಚಿರಿ ಕೋಗುನ್ ಅಂತ ಒಬ್ಬ ಝೆನ್ ಗುರು ಇದ್ದ. ಅದ್ಭುತ ಮಾತುಗಾರ. ಅವತನ ಪ್ರವಚನ ಅಂದ್ರೆ ಜನ ಸೇರ್ಬಿಡ್ಬೇಕು, ಸಾವಿರಾರು ಜನ ಬರ್ಬೇಕು. ಅವನ ಶಿಷ್ಯರು ಬಹಳ ಜನ. ಅವನ ಕತೆ ಮಾತಕ್ಕಿಂತ ಅವನ ಜೀವನದಲ್ಲಿ ಅವನ ಕೋಪನೇ ಮಾಡ್ಕೊಂಡಿರ್ಲಿಲ್ಲಂತೆ ಎಂದೂನು. ಅವನ ಮನಸ್ಥಿಮಿತ ಎಷ್ಟು ಮಟ್ಟಿಗಿತ್ತು ಅಂತ ಅದ್ರ ಬಗ್ಗೆ ಕಥೆನೇ ಕಟ್ಟಿಬಿಟ್ಟಿದ್ರು. ಎಂದೂ ಸಮತೋಲನ ಕಳ್ಕೊಂಡವನಲ್ಲ, ಮತ್ತೊಬ್ಬರ ಬಗ್ಗೆ ಕೋಪ ಮಾಡಿದವನಲ್ಲ, ಕೆಟ್ಟ ಮಾತಾಡಿದವನಲ್ಲ. ತಮಾಷೆ ಅಂದ್ರೆ ಅವನ ಹತ್ರ ಮಕ್ಕಳು ಬರಲಿ ಹಿರಿಯರು ಬರಲಿ ವ್ಯತ್ಯಾಸನೇ ಇಲ್ಲ. ಎಲ್ಲರ ಜೊತೆಗೂ ಶಾಂತವಾಗಿ ತಿಳುವಳಿಕೆಯಿಂದ ನಡ್ಕೊಳ್ತಾ ಇದ್ದಂತೆ. ಒಂದ್ಸಲ ಏನಾಯ್ತು ಅಂದ್ರೆ, ಶಿಶಿರಿ ತನ್ನ ಶಿಷ್ಯರಿಗೆ ಪಾಠ ಹೇಳ್ತಿದ್ದ. ಅವನ್ ಪಾಠ ಹೇಳುವಾಗ ಗುರುವಿಗೂ ಮೈ ಮೇಲೆ ಎಚ್ಚರ ಇಲ್ಲ, ಶಿಷ್ಯರಿಗೂ ಮೈ ಮೇಲೆ ಎಚ್ಚರ ಇಲ್ಲ. ಅಷ್ಟು ಅದ್ಭುತದಲ್ಲಿ ಇರ್ಬೇಕು ಅವ್ರು. ಕಾಲದ ಪರಿವೇ ಇಲ್ಲ. ಯಾವಾಗ ಶುರು ಮಾಡಿದ್ನೋ ಗೊತ್ತಿಲ್ಲ, ಸಂಜೆ ಆಗ್ತಾ ಬಂತು. ಸಂಜೆ ಆಗೋ ಹೊತ್ತಿಗೆ ಕಿಟಕಿ ತೆಗೆದಿತ್ತಲ್ಲ, ಒಬ್ಬ ಕಳ್ಳ ಕಿಟಕಿಯಿಂದ ಹಾರಿ ಬಂದ. ಅವನ ಕೈಯಲ್ಲಿ ಒಂದು ಚೂಪು ಚಾಕು ಇದೆ, ಹರಿತವಾದಂತ ಚಾಕು ಇದೆ. ಠಕ್ ಅಂತ ಹಾರಿ ಬಂದವನೇ ಶಿಚಿರಿ ಕುತ್ತಿಗೆ ಹತ್ರ ಆ ಚಾಕು ಹಿಡ್ಕೊಂಡ್ಬಿಟ್ಟು, ಮಾತಾಡ್ಬೇಡ, ಎಷ್ಟು ಹಣ ಇದು ಎಲ್ಲ ಹಣ ಕೊಟ್ಬಿಡಿ ಎಲ್ಲರೂ, ಇದು ಕತ್ತರಿಸಿ ಹಾಕ್ಬಿಡ್ತೀನಿ ಅಂತ ಜೋರ್ ಮಾಡ್ದ. ಸ್ವಲ್ಪ ಆದ್ರೂ ಗಾಬರಿ ಆಗ್ಬೇಕಲ್ರಿ ಶಿಚಿರಿ, ಚೂರು ಗಾಬರಿ ಆಗ್ಲಿಲ್ಲ, ತಲೆ ಕೂಡ ತಿರುಗಿಸ್ಲಿಲ್ಲಂತೆ. ನೋಡೋ, ಪಾಠ ನಡೀತಾ ಇದೆ, ಗಲಾಟೆ ಮಾಡಿ ತೊಂದರೆ ಕೊಡ್ಬೇಡ. ಅಲ್ಲೋಡ, ಆ ಮೂಲೆಯಲ್ಲಿ ಪೆಟ್ಟಿಗೆ ಇದೆಯಲ್ಲ, ಆ ಪೆಟ್ಟಿಗೆ ತೆಗಿ, ಅದ್ರ ಬಲಗಡೆ ಮೂಲೆಯಲ್ಲಿ ಒಂದು ಸಣ್ಣ ಚೀಲ ಇದೆ, ಆ ಚೀಲ ತೆಗಿ, ಅದ್ರೊಳಗೊಂದಿಷ್ಟು ಹಣ ಇದೆ, ಅದನ್ನು ತಗೊಂಡು ಹೋಗ್ಬಿಡು, ಗದ್ದಲ ಮಾಡ್ಬೇಡ, ತೊಂದರೆ ಮಾಡ್ಬೇಡ ಅಂತ ತರಗತಿಗೆ ಅಂದ. ಆ ಕಳ್ಳ ಹೋದ, ಪೆಟ್ಟಿಗೆ ತೆಗೆದ, ಚೀಲದಲ್ಲಿ ದುಡ್ಡಿತ್ತು, ತಗೊಂಡ ಹೊರಟ. ತಕ್ಷಣ ಶಿಚಿರಿ ಕೂಗಿದ, ಏಯ್, ಎಲ್ಲ ಹಣ ತಗೊಂಡು ಹೋಗ್ಬೇಡ, ನಾಳೆ ನಾನು ತೆರಿಗೆ ಕಟ್ಟಬೇಕು, ಅದೆಷ್ಟು ಅನ್ನೋದನ್ನ ಕಾಗದದ ಮೇಲೆ ಬರೆದು ಅಲ್ಲೇ ಇಟ್ಟಿದ್ದೀನಿ, ಅಷ್ಟು ಹಣ ಇಟ್ಟುಬಿಟ್ಟು ಬಾಕಿದೆಲ್ಲ ತಗೊಂಡು ಹೋಗು ಅಂದ. ಅವನ ಕಡೆ ತಿರುಗು ನೋಡ್ಲಿಲ್ಲ, ಈ ಕಡೆ ಹುಡುಗರ ಹತ್ರ ಮಾತಾಡ್ತಿರೋದು. ಆ ಕಳ್ಳ ಹಣ ಎಲ್ಲ ಎಣಿಸ್ಬಿಟ್ಟು ಆ ತೆರಿಗೆಗೆ ಎಷ್ಟು ಕಟ್ಟಬೇಕು ಅಷ್ಟು ಹಣ ಇಟ್ಟು ಬಾಕಿ ಚೀಲ ತಗೊಂಡು ಹೊರಟ. ಮತ್ತೆ ಕೂಗಿದ ಶಿಚಿರಿ, ಏಯ್, ನೀ ಕಳ್ಳ ಆಗಿರ್ಬೋದಯ್ಯ, ಆದ್ರೆ ವಿನಯಶೀಲತೆ ಇರಬಾರ್ದು ಅಂತ ಯಾರು ಹೇಳ್ತಾರೆ? ಹೋಗುವಾಗ ಧನ್ಯವಾದ ಹೇಳಿ ಹೋಗ್ಬೇಕು ಅಂತ ಗೊತ್ತಿಲ್ಲ ನಿನಗೆ ಅಂದ. ಅವ್ನು ಕಳ್ಳರಿಗೆ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಹೌದು, ಮರ್ತು ಬಿಟ್ಟಿದ್ದೆ, ಧನ್ಯವಾದಗಳು ಗುರುಗಳೇ ಅಂತ ಹೇಳಿ ಕಳ್ಳ ಹೋದ. ಸ್ವಲ್ಪ ದಿವಸ ಆದ್ಮೇಲೆ ಇನ್ಯಾವುದೋ ಕಳ್ಳತನದ ಪ್ರಸಂಗದಲ್ಲಿ ಇವನು ಹಿಡಿದು ಸಿಕ್ಕಾಕೊಂಡ ಕಳ್ಳ. ಪೊಲೀಸರು ಕರ್ಕೊಂಡು ಹೋದ್ರು, ಕಳ್ಳತನದ ಆರೋಪ ಹೊರಿಸಿದ್ರು, ನ್ಯಾಯಾಲಯ ಕರ್ಕೊಂಡ್ ಬಂದ್ರು. ಆತ ಎಲ್ಲೆಲ್ಲಿ ಕಳ್ಳತನ ಮಾಡಿದ್ದ ಅಂತ ಹೇಳಿದ್ನೋ ಅವ್ರು ಎಲ್ಲರನ್ನೂ ಸಾಕ್ಷಿಗಳಾಗಿ ಕರೆದಿದ್ರು. ಹಾಗೆ ಶಿಚಿರಿ ಗುರುಗಳು ಹೋಗಿದ್ರು. ಅವನ ಕಟಕಟೆಯಲ್ಲಿ ನಿಲ್ಲಿಸಿ ನ್ಯಾಯಾಧೀಶರು ಕೇಳಿದ್ರು, ಅಲ್ಲಿ ನಿಂತಿದ್ದಾನಲ್ಲ ಮನುಷ್ಯ, ನಿಮ್ಮನೇಲಿ ಕಳ್ಳತನ ಮಾಡಿಲ್ವೇ ಅವನು ಅಂತ ಕೇಳಿದ್ರು. ಶಿಚಿರಿ ಏನ್ ಹೇಳ್ಬೇಕು? ಇಲ್ಲ, ಆತ ಹಣ ಕದೀಲೇ ಇಲ್ಲ, ನಾನೇ ಕೊಟ್ನಲ್ಲ ಅವನಿಗೆ, ತನಗೆ ಬೇಕಾದಷ್ಟು ಹಣ ತಗೊಂಡು ಹೋದ, ನನಗೆ ಬೇಕಾದನ್ನು ಬಿಟ್ಟು ಹೋಗಿದ್ದಾನೆ, ಹೋಗುವಾಗ ಧನ್ಯವಾದ ಕೂಡ ಹೇಳಿ ಹೋದ, ಕಳ್ಳ ಹೆಂಗಾಗ್ತಾನವನು ಅಂತ. ಈ ಮಾತುಗಳನ್ನ ಕಳ್ಳ ಕೇಳಿಸ್ಕೊತಾ ಇದ್ದ. ಉಳಿದ ಮನೆಗಳಲ್ಲಿ ಕಳ್ಳತನ ಮಾಡಿದ್ನಲ್ಲ, ಅದರ ಸಲುವಾಗಿ ಕಳ್ಳನಿಗೆ 2 ವರ್ಷ ಜೈಲು ಶಿಕ್ಷೆ ಆಯ್ತು. ಆದರೆ ಶಿಕ್ಷೆ ಮುಗಿದ ಮರುದಿವಸ ಕಳ್ಳ ಗುರು ಶಿಚಿರಿ ಮನೆಗೆ ಬಂದ. ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಅವ್ರ ಶಿಷ್ಯ ಆದ. ಸ್ನೇಹಿತರೆ, ಮುಂದೆ ಈ ಕಳ್ಳ ಶಿಷ್ಯನಾದವನು ಎಷ್ಟರ ಮಟ್ಟಿಗೆ ಮನಸ್ಸನ್ನು ಬದಲಾಯಿಸ್ಕೊಂಡ ಅಂದ್ರೆ ಅವನೇ ಒಬ್ಬ ಶ್ರೇಷ್ಠ ಝೆನ್ ಗುರು ಆದ. ಇದು ಬಹಳ ಮುಖ್ಯ. ಒಬ್ಬ ಸಮರ್ಥ ಗುರು ಒಪ್ಪಿಕೊಂಡು ಬಂದಂತ ಶಿಷ್ಯರನ್ನು ಮಾತ್ರ ಪರಿವರ್ತನೆ ಮಾಡೋದಿಲ್ಲ, ಮನೆಗೆ ಬಂದಂತ ಕಳ್ಳನನ್ನು ಕೂಡ ಬದಲಾಯಿಸ್ತಾನೆ. ಇದು ಸಾಧ್ಯ ಆಗೋದು ಹೇಗೆ ಅಂತ ವಿಚಾರ ಮಾಡಿದ್ದೇನೆ ನಾನು. ಇದು ಪ್ರಯತ್ನದಿಂದ ಆಗೋದಲ್ಲ. ಆ ಗುರುವಿನ ಮನಸ್ಸು ಪರಿಶುದ್ಧವಾಗಿದ್ದರೆ, ಅವನ ಜೀವನ ಶೈಲಿ ನಿರಪೇಕ್ಷವಾಗಿದ್ದರೆ ಅಂಥ ಗುರು ಅನೇಕ ಮನೆಗಳನ್ನ ಮನಗಳನ್ನ ಬೆಳಗ್ತಾನೆ. ಗುರುವಿನ ಮನಸ್ಸು ಸ್ವಚ್ಛ ಇಲ್ಲದೆ ಹೋದ್ರೆ ಏನನ್ನೂ ಮಾಡೋಕ್ಕಾಗೋದಿಲ್ಲ. ಆದ್ರಿಂದ ಪರಿವರ್ತನೆ ಮಾಡಬೇಕು ಅಂತ ಹೊರಟವರು ಮೊದಲು ತಾವು ಪರಿವರ್ತಿತರಾಗಿ ತಮ್ಮ ಮನಸ್ಸನ್ನು ಶುದ್ಧಿ ಮಾಡ್ಕೊಳ್ಬೇಕಾಗ್ತದೆ. ಅದು ಈ ಕಥೆಯ ಬಹುದೊಡ್ಡ ಸಂದೇಶ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.